ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಗಣೇಶ್ ಚತುರ್ಥಿ ಪ್ರಯುಕ್ತ ರಂಗೋಲಿ ಸ್ಪರ್ಧೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಹುಡ್ಕೋ ಬಡಾವಣೆಯ ಗಜಾನನ ಸಮಿತಿ ವತಿಯಿಂದ ಪ್ರತಿ ವರ್ಷವೂ ಕೂಡ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡ್ತಾರೆ. ಅದರಂತೆ ಮುದ್ದೇಬಿಹಾಳ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಶುಕ್ರವಾರ ನಡೆದ ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಸುಮಾರು 24 ಜನ ಸ್ಪರ್ಧಿಗಳು ಭಾಗವಹಿಸಿದ್ರು. ಇದರಲ್ಲಿ ಫ್ರೀ ಹ್ಯಾಂಡ್ ಮತ್ತು ಚುಕ್ಕೆ ರಂಗೋಲಿ ಬಿಡಿಸುವ ಸ್ಪರ್ಧೆ ಜರುಗಿತು. ಫ್ರೀ ಹ್ಯಾಂಡ್ನಲ್ಲಿ ಮೊದಲ ಸ್ಥಾನವನ್ನು ರೋಹಿಣಿ ಕಲ್ಯಾಣಮಠ, ದ್ವಿತೀಯ ಸ್ಥಾನವನ್ನು ದೀಪಾ ಭಜಂತ್ರಿ, ತೃತೀಯ ಸ್ಥಾನವನ್ನು ಮಾನಸ ಇಲ್ಲೂರ್ ಪಡೆದುಕೊಂಡರು. ಇನ್ನು ಚುಕ್ಕೆ ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಗೌರಿ ಪತ್ತಾರ, ದ್ವಿತೀಯ ಸ್ಥಾನವನ್ನು ಕುಮಾರಿ ಚೈತ್ರ ಮಲ್ಲಿಕಾರ್ಜುನ್ ಬಾಗೇವಾಡಿ, ತೃತೀಯ ಸ್ಥಾನವನ್ನು ಕೃತಿಕಾ ಬುದ್ನಿ ಪಡೆದುಕೊಂಡರು. ಇದು ವಿಶೇಷವಾಗಿ ಹುಡ್ಕೋ ಬಡಾವಣೆಯ ನಿವಾಸಿಗಳಿಗೆ ಮಾತ್ರ ಈ ಒಂದು ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ನಿರ್ಣಾಯಕರಾಗಿ ನ್ಯಾಯವಾದಿ ಜಯ ಸಾಲಿಮಠ, ವಿದ್ಯಾ ನಲವಡೆ, ಅನುರಾಧ ಪ್ಯಾಟೇಗೌಡರ್ ಆಯ್ಕೆ ಮಾಡಿದರು. ಈ ವೇಳೆ ಗಜಾನನ ಸಮಿತಿಯ ಲಕ್ಷ್ಮೀ ಬಳ್ಳೊಳ್ಳಿ, ರಾಜು ಬಳ್ಳೊಳ್ಳಿ, ಸಂಗಮ ದೇವರಹಳ್ಳಿ, ಸಹನಾ ಬಡಿಗೇರ್, ನಿರ್ಮಲಾ ರಾಯಗೊಂಡ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಶುಕ್ರವಾರ ಈ ಒಂದು ವಿಶೇಷ ಗಜಾನನ ಸಮಿತಿ ವತಿಯಿಂದ ರಂಗೋಲಿ ಬಿಡಿಸುವ ಸ್ಪರ್ಧೆ ಜರುಗಿತು. ಇನ್ನು ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ವಿಶೇಷವಾಗಿ ಗಜಾನನ ಸಮಿತಿ ವತಿಯಿಂದ ನೀಡಲಾಗುವುದು ಎಂದು ಈ ಸಂದರ್ಭದಲ್ಲಿ ಕಮಿಟಿಯ ವತಿಯಿಂದ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಂಗಮ ದೇವರಹಳ್ಳಿ, ಜಯ ಸಾಲಿಮಠ ಮಾತನಾಡಿದರು.
ನಾವು ಯಾರು ನಿಮ್ಮ ಮುಖನೂ ನೋಡಿದ್ದಿಲ್ಲ. ಬಟ್ ಎಲ್ಲರೂ ಮೂರು ಮಂದಿ ಜಡ್ಜು ಮತ್ತು ನಾವಿಬ್ರು ಕೂಡಿ ಏನ್ ಮಾರ್ಕ್ಸ್ಗಳನ್ನ ಹಾಕಿದ್ರು, ಆ ಮಾರ್ಕ್ಸ್ ಅಲ್ಲಿ ಫಸ್ಟ್, ಸೆಕೆಂಡ್ ಮೂರು ಮಾರ್ಕ್ಸ್ ಅನ್ನ ಕೂಡಿಸಿ ಫಸ್ಟ್, ಸೆಕೆಂಡ್, ಥರ್ಡ್ ತೆಗ್ಸಿರ್ತದೆ. ಅದೇ ರೀತಿ ಚುಕ್ಕಿ ರಂಗೋಲಿ first, second, third, free hand ಕೂಡ ಫಸ್ಟ್, ಸೆಕೆಂಡ್, ಥರ್ಡ್. ಇದನ್ನ ಅನೌನ್ಸ್ ಮಾಡ್ತಾ ಇದ್ದಾರೆ ಸಾಲಿಮಠ್ ಮೇಡಮ್ ಅವರು.
ಆಮೇಲೆ ಡಾಟ್ ಎಷ್ಟು ನೀಟಾಗಿಟ್ಟಿರಿ, ಆಮೇಲೆ ಕಲರ್ಸ್ ಎಷ್ಟು ಜಾಸ್ತಿ ತುಂಬಿರಿ, ಅದ್ರ ಮೇಲೆ ಮಾರ್ಕ್ಸ್ ಕೊಟ್ಟಿವಿ. ಇದರಲ್ಲಿ ಮಾರ್ಕ್ಸ್ ಟೋಟಲ್ ಸ್ಕೋರು 26 ತಗೊಂಡವರು 120, ನಂಬರ್ 120 ಫಸ್ಟ್ ಪ್ರೈಸ್.
ಯಾರು?
ಸೆಕೆಂಡ್ ಇವ್ರದೆಲ್ಲ ನೋಡಿ, ಅವ್ರ ಕಲರ್ಸ್ ಎಲ್ಲ ಹಾಕಿದ್ರ ಮೇಲೆ ಅವ್ರು ಸ್ಕೋರ್ ಮಾಡಿದ್ದು ಟೋಟಲ್ ಆಗಿ 25. Number 107. 23. The number is 112. 112 ಅಂತೇಳಿ we were in confusion. ಎಷ್ಟು ಅವರು ಐಟಮ್ಸ್ ಯೂಸ್ ಮಾಡಾರ, ಆಮೇಲೆ ಎಷ್ಟು ನೀಟ್ ಮಾಡಾರ, ಆಮೇಲೆ ಎಷ್ಟು ಕಲರ್ಸ್ ಯೂಸ್ ಮಾಡಾರ, ಇದ್ರ ಮೇಲೆ ಡಿಪೆಂಡ್ ಮಾಡಿ ನಾವು ಫ್ರೀ ಹ್ಯಾಂಡ್ ರಂಗೋಲಿ ಡಿಸೈಡ್ ಮಾಡಿದ್ವಿ. ಫ್ರೀ ಹ್ಯಾಂಡ್ ರಂಗೋಲಿ ಒಳಗೆ ಟೋಟಲ್ 3 ಸ್ಕೋರ್ಸ್, 28 ತಗೊಂಡಿದ್ದು 102, 102 ತಗೊಂಡಿದ್ದು. 08, total score 27. Total score 27, 108. ಆಮೇಲೆ third prize 106, total score is 26.
106 ಯಾರು? ಆಗಬೇಡಿ, ಯಾಕಂದ್ರೆ ಫಸ್ಟ್, ಸೆಕೆಂಡ್, ಥರ್ಡ್ ತೆಗಿಬೇಕಾದ್ರೆ ಅಲ್ಲಿ ಎಲ್ಲನೂ ಕೂಡ ಒಂದು ಗಮನಿಸಿ ಅದನ್ನ ಫಸ್ಟ್, ಸೆಕೆಂಡ್, ಥರ್ಡ್ ತೆಗ್ಸಿರ್ತದೆ. ನಮ್ಮೆಲ್ಲರಿಗೂ ಕೂಡ ಸಮಾಧಾನಕರ ಬಹುಮಾನ ಅಂತೂ ಇದ್ದೇ ಇರುತ್ತದೆ. ಎಲ್ಲ ಮಹಿಳೆಯರು ಇಲ್ಲಿ ಭಾಗವಹಿಸಿ ರಂಗೋಲಿಯನ್ನು ಬಿಡಿಸಬೇಕಾಗಿ ತಮ್ಮೆಲ್ಲ.